SIT ತಂಡ ತೆರಳುತ್ತಾ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಪ್ರಕರಣ. ನೋಡಿ, ಈಗ SIT ಅಧಿಕಾರಿಗಳು VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಒಂದು ಕಡೆಯಲ್ಲಿ ಉತ್ಖನನ ನಡೀತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ನಾನಾಗ್ಲೇ ಹೇಳಿದೆ, ಬೇರೆ ಬೇರೆ ಆಯಾಮಗಳಲ್ಲಿ SIT ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗ ಈ ಹೊತ್ತಿಗೆ VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ತಲೆಬುರುಡೆ ಕೇಸ್ನಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಘಟ್ಟದ ತನಿಖೆ. VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾ SIT ಅಧಿಕಾರಿಗಳ ತಂಡ. ಇವತ್ತೇ ನಡೆಯುತ್ತಾ ಗೆಸ್ಟ್ ಹೌಸ್ ಬಳಿ ಶೋಧ ಕಾರ್ಯ. ಬಾಹುಬಲಿ ಬೆಟ್ಟದ ಬಳಿ ಇರುವ VVIP ಗೆಸ್ಟ್ ಹೌಸ್ ಬಳಿ ಶವ ಹೂತಿದ್ದಾಗಿ ದೂರುದಾರ ಹೇಳಿದ್ದ. ಸಮಾಧಿ ಜಾಗವನ್ನ ತೋರಿಸುವುದಾಗಿ ದೂರುದಾರ ಹೇಳಿದ್ದ. ಈ ಕಾರಣ VVIP ಗೆಸ್ಟ್ ಹೌಸ್ನತ್ತ ಈಗ SIT ಅಧಿಕಾರಿಗಳ ತಂಡ ತೆರಳಿ ಆತ ಅಲ್ಲಿ ತೋರಿಸಿದ ಜಾಗದಲ್ಲಿ ಉತ್ಖನನ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ರತ್ನಗಿರಿ ಬೆಟ್ಟ, ಧರ್ಮಸ್ಥಳದ ರತ್ನಗಿರಿ ಬೆಟ್ಟದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. VVIP ಗೆಸ್ಟ್ ಹೌಸ್ ಇರುವ ಜಾಗದಲ್ಲಿ ಶವ ಹೂತಿದ್ದೀನಿ ಅಂತ ಹೇಳಿ ಆತ ಹೇಳಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ SIT ತಂಡ ತೆರಳುತ್ತಾ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಪ್ರಕರಣ. ನೋಡಿ, ಈಗ SIT ಅಧಿಕಾರಿಗಳು VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಒಂದು ಕಡೆಯಲ್ಲಿ ಉತ್ಖನನ ನಡೀತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ನಾನಾಗ್ಲೇ ಹೇಳಿದೆ, ಬೇರೆ ಬೇರೆ ಆಯಾಮಗಳಲ್ಲಿ SIT ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗ ಈ ಹೊತ್ತಿಗೆ VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ತಲೆಬುರುಡೆ ಕೇಸ್ನಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಘಟ್ಟದ ತನಿಖೆ. VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾ SIT ಅಧಿಕಾರಿಗಳ ತಂಡ. ಇವತ್ತೇ ನಡೆಯುತ್ತಾ ಗೆಸ್ಟ್ ಹೌಸ್ ಬಳಿ ಶೋಧ ಕಾರ್ಯ. ಬಾಹುಬಲಿ ಬೆಟ್ಟದ ಬಳಿ ಇರುವ VVIP ಗೆಸ್ಟ್ ಹೌಸ್ ಬಳಿ ಶವ ಹೂತಿದ್ದಾಗಿ ದೂರುದಾರ ಹೇಳಿದ್ದ. ಸಮಾಧಿ ಜಾಗವನ್ನ ತೋರಿಸುವುದಾಗಿ ದೂರುದಾರ ಹೇಳಿದ್ದ. ಈ ಕಾರಣ VVIP ಗೆಸ್ಟ್ ಹೌಸ್ನತ್ತ ಈಗ SIT ಅಧಿಕಾರಿಗಳ ತಂಡ ತೆರಳಿ ಆತ ಅಲ್ಲಿ ತೋರಿಸಿದ ಜಾಗದಲ್ಲಿ ಉತ್ಖನನ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ರತ್ನಗಿರಿ ಬೆಟ್ಟ, ಧರ್ಮಸ್ಥಳದ ರತ್ನಗಿರಿ ಬೆಟ್ಟದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. VVIP ಗೆಸ್ಟ್ ಹೌಸ್ ಇರುವ ಜಾಗದಲ್ಲಿ ಶವ ಹೂತಿದ್ದೀನಿ ಅಂತ ಹೇಳಿ ಆತ ಹೇಳಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ SIT ತಂಡ ತೆರಳುತ್ತಾ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಪ್ರಕರಣ. ನೋಡಿ, ಈಗ SIT ಅಧಿಕಾರಿಗಳು VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಒಂದು ಕಡೆಯಲ್ಲಿ ಉತ್ಖನನ ನಡೀತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ನಾನಾಗ್ಲೇ ಹೇಳಿದೆ, ಬೇರೆ ಬೇರೆ ಆಯಾಮಗಳಲ್ಲಿ SIT ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗ ಈ ಹೊತ್ತಿಗೆ VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ತಲೆಬುರುಡೆ ಕೇಸ್ನಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಘಟ್ಟದ ತನಿಖೆ. VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾ SIT ಅಧಿಕಾರಿಗಳ ತಂಡ.
ಇವತ್ತೇ ನಡೆಯುತ್ತಾ ಗೆಸ್ಟ್ ಹೌಸ್ ಬಳಿ ಶೋಧ ಕಾರ್ಯ. ಬಾಹುಬಲಿ ಬೆಟ್ಟದ ಬಳಿ ಇರುವ VVIP ಗೆಸ್ಟ್ ಹೌಸ್ ಬಳಿ ಶವ ಹೂತಿದ್ದಾಗಿ ದೂರುದಾರ ಹೇಳಿದ್ದ. ಸಮಾಧಿ ಜಾಗವನ್ನ ತೋರಿಸುವುದಾಗಿ ದೂರುದಾರ ಹೇಳಿದ್ದ. ಈ ಕಾರಣ VVIP ಗೆಸ್ಟ್ ಹೌಸ್ನತ್ತ ಈಗ SIT ಅಧಿಕಾರಿಗಳ ತಂಡ ತೆರಳಿ ಆತ ಅಲ್ಲಿ ತೋರಿಸಿದ ಜಾಗದಲ್ಲಿ ಉತ್ಖನನ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ರತ್ನಗಿರಿ ಬೆಟ್ಟ, ಧರ್ಮಸ್ಥಳದ ರತ್ನಗಿರಿ ಬೆಟ್ಟದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. VVIP ಗೆಸ್ಟ್ ಹೌಸ್ ಇರುವ ಜಾಗದಲ್ಲಿ ಶವ ಹೂತಿದ್ದೀನಿ ಅಂತೇಳಿ ಆತ ಹೇಳಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ SIT ತಂಡ ತೆರಳುತ್ತಾ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಪ್ರಕರಣ. ನೋಡಿ, ಈಗ SIT ಅಧಿಕಾರಿಗಳು VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಒಂದು ಕಡೆಯಲ್ಲಿ ಉತ್ಖನನ ನಡೀತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ನಾನಾಗ್ಲೇ ಹೇಳಿದೆ, ಬೇರೆ ಬೇರೆ ಆಯಾಮಗಳಲ್ಲಿ SIT ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗ ಈ ಹೊತ್ತಿಗೆ VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ತಲೆಬುರುಡೆ ಕೇಸ್ನಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಘಟ್ಟದ ತನಿಖೆ. VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾ SIT ಅಧಿಕಾರಿಗಳ ತಂಡ. ಇವತ್ತೇ ನಡೆಯುತ್ತಾ ಗೆಸ್ಟ್ ಹೌಸ್ ಬಳಿ ಶೋಧ ಕಾರ್ಯ. ಬಾಹುಬಲಿ ಬೆಟ್ಟದ ಬಳಿ ಇರುವ VVIP ಗೆಸ್ಟ್ ಹೌಸ್ ಬಳಿ ಶವ ಹೂತಿದ್ದಾಗಿ ದೂರುದಾರ ಹೇಳಿದ್ದ. ಸಮಾಧಿ ಜಾಗವನ್ನ ತೋರಿಸುವುದಾಗಿ ದೂರುದಾರ ಹೇಳಿದ್ದ. ಈ ಕಾರಣ VVIP ಗೆಸ್ಟ್ ಹೌಸ್ನತ್ತ ಈಗ SIT ಅಧಿಕಾರಿಗಳ ತಂಡ ತೆರಳಿ ಆತ ಅಲ್ಲಿ ತೋರಿಸಿದ ಜಾಗದಲ್ಲಿ ಉತ್ಖನನ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ರತ್ನಗಿರಿ ಬೆಟ್ಟ, ಧರ್ಮಸ್ಥಳದ ರತ್ನಗಿರಿ ಬೆಟ್ಟದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. VVIP ಗೆಸ್ಟ್ ಹೌಸ್ ಇರುವ ಜಾಗದಲ್ಲಿ ಶವ ಹೂತಿದ್ದೀನಿ ಅಂತೇಳಿ ಆತ ಹೇಳಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ SIT ತಂಡ ತೆರಳುತ್ತಾ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಪ್ರಕರಣ. ನೋಡಿ, ಈಗ SIT ಅಧಿಕಾರಿಗಳು VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಒಂದು ಕಡೆಯಲ್ಲಿ ಉತ್ಖನನ ನಡೀತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ನಾನಾಗ್ಲೇ ಹೇಳಿದೆ, ಬೇರೆ ಬೇರೆ ಆಯಾಮಗಳಲ್ಲಿ SIT ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗ ಈ ಹೊತ್ತಿಗೆ VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ತಲೆಬುರುಡೆ ಕೇಸ್ನಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಘಟ್ಟದ ತನಿಖೆ. VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾ SIT ಅಧಿಕಾರಿಗಳ ತಂಡ. ಇವತ್ತೇ ನಡೆಯುತ್ತಾ ಗೆಸ್ಟ್ ಹೌಸ್ ಬಳಿ ಶೋಧ ಕಾರ್ಯ. ಬಾಹುಬಲಿ ಬೆಟ್ಟದ ಬಳಿ ಇರುವ VVIP ಗೆಸ್ಟ್ ಹೌಸ್ ಬಳಿ ಶವ ಹೂತಿದ್ದಾಗಿ ದೂರುದಾರ ಹೇಳಿದ್ದ. ಸಮಾಧಿ ಜಾಗವನ್ನ ತೋರಿಸುವುದಾಗಿ ದೂರುದಾರ ಹೇಳಿದ್ದ.
ಈ ಕಾರಣ VVIP ಗೆಸ್ಟ್ ಹೌಸ್ನತ್ತ ಈಗ SIT ಅಧಿಕಾರಿಗಳ ತಂಡ ತೆರಳಿ ಆತ ಅಲ್ಲಿ ತೋರಿಸಿದ ಜಾಗದಲ್ಲಿ ಉತ್ಖನನ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ರತ್ನಗಿರಿ ಬೆಟ್ಟ, ಧರ್ಮಸ್ಥಳದ ರತ್ನಗಿರಿ ಬೆಟ್ಟದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. VVIP ಗೆಸ್ಟ್ ಹೌಸ್ ಇರುವ ಜಾಗದಲ್ಲಿ ಶವ ಹೂತಿದ್ದೀನಿ ಅಂತೇಳಿ ಆತ ಹೇಳಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ SIT ತಂಡ ತೆರಳುತ್ತಾ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಪ್ರಕರಣ. ನೋಡಿ, ಈಗ SIT ಅಧಿಕಾರಿಗಳು VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಒಂದು ಕಡೆಯಲ್ಲಿ ಉತ್ಖನನ ನಡೀತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ನಾನಾಗ್ಲೇ ಹೇಳಿದೆ, ಬೇರೆ ಬೇರೆ ಆಯಾಮಗಳಲ್ಲಿ SIT ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗ ಈ ಹೊತ್ತಿಗೆ VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ತಲೆಬುರುಡೆ ಕೇಸ್ನಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಘಟ್ಟದ ತನಿಖೆ. VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾ SIT ಅಧಿಕಾರಿಗಳ ತಂಡ. ಇವತ್ತೇ ನಡೆಯುತ್ತಾ ಗೆಸ್ಟ್ ಹೌಸ್ ಬಳಿ ಶೋಧ ಕಾರ್ಯ. ಬಾಹುಬಲಿ ಬೆಟ್ಟದ ಬಳಿ ಇರುವ VVIP ಗೆಸ್ಟ್ ಹೌಸ್ ಬಳಿ ಶವ ಹೂತಿದ್ದಾಗಿ ದೂರುದಾರ ಹೇಳಿದ್ದ. ಸಮಾಧಿ ಜಾಗವನ್ನ ತೋರಿಸುವುದಾಗಿ ದೂರುದಾರ ಹೇಳಿದ್ದ. ಈ ಕಾರಣ VVIP ಗೆಸ್ಟ್ ಹೌಸ್ನತ್ತ ಈಗ SIT ಅಧಿಕಾರಿಗಳ ತಂಡ ತೆರಳಿ ಆತ ಅಲ್ಲಿ ತೋರಿಸಿದ ಜಾಗದಲ್ಲಿ ಉತ್ಖನನ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ರತ್ನಗಿರಿ ಬೆಟ್ಟ, ಧರ್ಮಸ್ಥಳದ ರತ್ನಗಿರಿ ಬೆಟ್ಟದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. VVIP ಗೆಸ್ಟ್ ಹೌಸ್ ಇರುವ ಜಾಗದಲ್ಲಿ ಶವ ಹೂತಿದ್ದೀನಿ ಅಂತೇಳಿ ಆತ ಹೇಳಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ SIT ತಂಡ ತೆರಳುತ್ತಾ ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಪ್ರಕರಣ. ನೋಡಿ, ಈಗ SIT ಅಧಿಕಾರಿಗಳು VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಒಂದು ಕಡೆಯಲ್ಲಿ ಉತ್ಖನನ ನಡೀತಾ ಇದ್ರೆ ಮತ್ತೊಂದು ಕಡೆಯಲ್ಲಿ ನಾನಾಗ್ಲೇ ಹೇಳಿದೆ, ಬೇರೆ ಬೇರೆ ಆಯಾಮಗಳಲ್ಲಿ SIT ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗ ಈ ಹೊತ್ತಿಗೆ VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ತಲೆಬುರುಡೆ ಕೇಸ್ನಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಘಟ್ಟದ ತನಿಖೆ. VVIP ಗೆಸ್ಟ್ ಹೌಸ್ ನತ್ತ ತೆರಳುತ್ತಾ SIT ಅಧಿಕಾರಿಗಳ ತಂಡ. ಇವತ್ತೇ ನಡೆಯುತ್ತಾ ಗೆಸ್ಟ್ ಹೌಸ್ ಬಳಿ ಶೋಧ ಕಾರ್ಯ. ಬಾಹುಬಲಿ ಬೆಟ್ಟದ ಬಳಿ ಇರುವ VVIP ಗೆಸ್ಟ್ ಹೌಸ್ ಬಳಿ ಶವ ಹೂತಿದ್ದಾಗಿ ದೂರುದಾರ ಹೇಳಿದ್ದ. ಸಮಾಧಿ ಜಾಗವನ್ನ ತೋರಿಸುವುದಾಗಿ ದೂರುದಾರ ಹೇಳಿದ್ದ. ಈ ಕಾರಣ VVIP ಗೆಸ್ಟ್ ಹೌಸ್ನತ್ತ ಈಗ SIT ಅಧಿಕಾರಿಗಳ ತಂಡ ತೆರಳಿ ಆತ ಅಲ್ಲಿ ತೋರಿಸಿದ ಜಾಗದಲ್ಲಿ ಉತ್ಖನನ ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ರತ್ನಗಿರಿ ಬೆಟ್ಟ, ಧರ್ಮಸ್ಥಳದ ರತ್ನಗಿರಿ ಬೆಟ್ಟದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. VVIP ಗೆಸ್ಟ್ ಹೌಸ್ ಇರುವ ಜಾಗದಲ್ಲಿ ಶವ ಹೂತಿದ್ದೀನಿ ಅಂತೇಳಿ ಆತ ಹೇಳಿರೋ ಹಿನ್ನೆಲೆಯಲ್ಲಿ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ.